ಆಯುಷ್ಯ ಆರೋಗ್ಯ അങ്ങനെ ಉತ್ತರೋತ್ತರ ನಲ್ಲಾಕಿ ಕೊಡ್ತೀರಿ. ಎಲ್ಲರಿಗೂ ನಲ್ಲ ಮನಸ್ಸಿൽ ಎಲ್ಲಾರು ಒಂದಾಕಿ ಪತ್ತಾಳೆ ಒಂದಾಕಿ ಕೊಡ್ತೀವಿ.
ಪ್ರಾರ್ಥನೆಯನ್ನು ಮಾಡಿಕೊಂಡು ಕ್ಷೇತ್ರದಲ್ಲಿ ನಂಬಿದಂಥ ಎಲ್ಲ ಭಗವತಿ ಮಾತೆ ಹಾಗೂ ಪರಿವಾರ ದೈವಗಳನ್ನು ದೇವರನ್ನು ಧ್ಯಾನಿಸ್ತಾ ಕ್ಷೇತ್ರದ ಆಚಾರಪಟ್ಟವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ನಾವು ಮುಂದೆ ಫೆಬ್ರವರಿ ಐದರಿಂದ ಹತ್ತರ ತನಕ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನು ಇವತ್ತು ಮಾಡಲಿಕ್ಕಿದ್ದೇವೆ. ಹಾಗೆ ಕ್ಷೇತ್ರದ ಆಚಾರಪಟ್ಟವರನ್ನು ಪ್ರಥಮವಾಗಿ ಸ್ವಾಗತಿಸ್ತಾ ಇದ್ದೇನೆ ಹಾಗೂ ಗುರಿಕಾರರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು ಜಯಪ್ರಕಾಶ್ ಇವರನ್ನು ಕೂಡ ಸ್ವಾಗತಿಸ್ತಾ, ಜೀರ್ಣೋದ್ಧಾರ ಸಮಿತಿಯ ಉಮೇಶ್ ಚಂದ್ರ ಇವರನ್ನು ಕೂಡ ಸ್ವಾಗತಿಸ್ತಾ, ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರಾದಂಥ ಸುರೇಶ ಭಟ್ನಗರ ಇವರನ್ನು ಕೂಡ ಸ್ವಾಗತಿಸ್ತಾ, ಹಾಗೆ ಎಲ್ಲ ಕ್ಷೇತ್ರದ ಕುಟುಂಬಸ್ಥರು ಹಾಗೂ ಈ ಪರಿಸರದ ಎಲ್ಲ ಭಕ್ತರು ಕೂಡ ಒಟ್ಟುಗೂಡಿದ್ದೇವೆ. ಹಾಗೆ ಭಾರತೀಯ ಯುವ ಸಮಾಜದ ಅಧ್ಯಕ್ಷರಾದಂಥ ಜಯಂತ್ ಕೊಂಡಾಣ ಕೂಡ ಇದ್ದಾರೆ. ಇವರನ್ನು ಕೂಡ ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತರನ್ನು ಕ್ಷೇತ್ರದ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಆಮಂತ್ರಣ ಪತ್ರಿಕೆಯನ್ನ ನಮ್ಮ ಆಡಳಿತ ಮುಕ್ತೇಶ್ವರು, ಬ್ರಹ್ಮಕಲಶ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಬಿಡುಗಡೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವು ಫೆಬ್ರವರಿ ತಿಂಗಳ ಐದರಿಂದ ಹತ್ತರವರೆಗೆ ಎಲ್ಲ ಕ್ಷೇತ್ರ ಪರಿಸರದ ಭಕ್ತರೊಂದಿಗೆ ಹಾಗೂ ಕುಟುಂಬಸ್ಥರ ಎಲ್ಲರ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ನಡೆಸಬೇಕಂತೇಳಿ ನಾವು ತೀರ್ಮಾನಿಸಿದ್ದೇವೆ. ಜೀರ್ಣೋದ್ಧಾರ ಕಾಮಗಾರಿ ಇನ್ನೂ ಕೂಡ ನಡೀತಾ ಇದೆ. ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಆಗಿದೆ. ಮುಂದೆ ನಮ್ಮ ಈ ಐದು ಫೆಬ್ರವರಿ ಐದರಿಂದ ಹತ್ತರ ತನಕ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೆ ಕೂಡ ಪರಿಸರದ ಎಲ್ಲ ಭಕ್ತರ ಸಹಕಾರವನ್ನು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ನಾವು ಈಗಾಗಲೇ ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾಗಿ ಸುರೇಶ್ ಭಟ್ನಗರ ಇವರನ್ನು ಆಯ್ಕೆ ಮಾಡಿದ್ದೇವೆ. ಹೊರೆ ಕಾಣಿಕೆ ಜವಾಬ್ದಾರಿಯನ್ನು ಜಯಂತ್ ಕೊಂಡಣ ಇವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗೆ ಬೇರೆ ಬೇರೆ ಸಮಿತಿಗೆ ಆಯ್ಕೆಯನ್ನು ಮಾಡಿ ಈಗಾಗಲೇ ಆಮಂತ್ರಣ ಪತ್ರಿಕೆ ಕೂಡ ಬಿಡುಗಡೆ ಆಗಿದೆ. ಎಲ್ಲ ಸಮಿತಿಗಳವರು ಅವರವರ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇವತ್ತು ಒಳ್ಳೆ ಜನ ಸೇರಿದ್ದೀರಿ. ಮುಂದೆ ಪ್ರಥಮವಾಗಿ ನಡೆಯುವಂಥದ್ದು ಹೊರೆ ಕಾಣಿಕೆ. ಹೊರೆ ಕಾಣಿಕೆ ಯಾವಾಗ ವಿಜೃಂಭಣೆಯಿಂದ ನಡೆಯಿತು, ಆ ಅನಂತರ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಅದು ಯಶಸ್ವಿ ಆಗ್ತದೆ ಅಂತೇಳಿ ಎಲ್ಲ ಕಡೆ ನಾವು ನೋಡಿದ್ದೇವೆ. ಅದರಿಂದ ಹೆಚ್ಚಿನ ಜವಾಬ್ದಾರಿ ಇರೋದು ಪ್ರಥಮ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೊರೆ ಕಾಣಿಕೆ ಜವಾಬ್ದಾರಿ. ಅವರು ಇದನ್ನು ಯಶಸ್ವಿಗೊಳಿಸಿದರೆ ಮತ್ತೆ ಮುಂದೆ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೀತದೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಉಚ್ಚಿಲತಾಯ ನೀಲೇಶ್ವರ ಶ್ರೀ ಪದ್ಮನಾಭ ತಂತ್ರಿ ಇವರ ಮುಂದಾಳತ್ವದಲ್ಲಿ ನಡೆಯಲಿಕ್ಕಿದೆ ಐದರಿಂದ ಹತ್ತರವರೆಗೆ. ಹಾಗೆ ಎಂಟು ತಾರೀಕಿಗೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆ ನೃತ್ಯ ರೂಪಕ ಭಗವತಿ ಮಹಿಮೆ ಅರಸು ಡ್ಯಾನ್ಸ್ ಅಕಾಡೆಮಿ ಮಾಡ ಮಂಜೇಶ್ವರ ಇವರಿಂದ ಎಂಟು ತಾರೀಕಿಗೆ ಸಂಜೆ ಆರರಿಂದ ನೃತ್ಯ ರೂಪಕ ನಡೆಯಲಿಕ್ಕಿದೆ. ಏಳರಿಂದ ರಾತ್ರಿ ಏಳರಿಂದ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಂತರ ರಾತ್ರಿ ಒಂಬತ್ತರಿಂದ ಶಾರದಾ ಆರ್ಟ್ಸ್ ತಂಡದ ಐಸಿರಿ ಕಲಾವಿದರು ಮಂಜೇಶ್ವರ ಇವರಿಂದ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಎಂಬ tulu ಧಾರ್ಮಿಕ ಸಾಮಾಜಿಕ ನಾಟಕ ಕೂಡ ಜರಗಲಿಕ್ಕಿದೆ. ಹಾಗೆ ಹತ್ತನೇ ತಾರೀಕಿಗೆ ಮಧ್ಯಾಹ್ನ ಪ್ರತಿಷ್ಠೆಯಾಗಿ ಪುನಃ ಪ್ರತಿಷ್ಠೆಯಾಗಿ ಮಹಾಪೂಜೆಯೊಂದಿಗೆ ಅಲ್ಲಿಗೆ ವೈದಿಕ ಕಾರ್ಯಕ್ರಮಗಳು ಪೂರ್ಣಗೊಳ್ತದೆ. ಆ ದಿನ ರಾತ್ರಿ ಮಕ್ಕಳಿಂದ ಸಂಜೆ ಆರರಿಂದ ಮಕ್ಕಳಿಂದ ನೃತ್ಯ ವೈವಿಧ್ಯ ಇದೆ. ಅನಂತರ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಏಳರಿಂದ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಒಂಬತ್ತರಿಂದ ಶ್ರೀ ಕ್ಷೇತ್ರ ಪುರಾಣ ಮಂಜೇರಿ ಥಂಡರ್ ಗೈಸ್ ಫೌಂಡೇಶನ್ ಬಜ್ಪೆ ಶ್ರೀ ಸೂರಜ್ ಬಜ್ಪೆ ಇವರ ನಿರ್ದೇಶನ ನಡೆಯುವಂಥ ಕ್ಷೇತ್ರ ಪುರಾಣ ಮಂಜೇರಿ ಎಂಬ ಭಕ್ತಿಭಾವದ ನೃತ್ಯ ಸಂಗಮ ಕೂಡ ನಡೆಯಲಿಕ್ಕಿದೆ. ಪ್ರದರ್ಶನ ಕಂಡ ಎಲ್ಲ ಕಡೆ ಕೂಡ ತುಂಬಾ ಜನರ ಮೆಚ್ಚುಗೆ ಪಡೆದಂಥ ಕಾರ್ಯಕ್ರಮ ಇದು. ಒಂದೊಂದು ಕ್ಷೇತ್ರದ ನೃತ್ಯ ರೂಪಕ ಅದರಲ್ಲಿ ಬರ್ತದೆ. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಭಕ್ತರ ಸಹಕಾರವನ್ನ ಬೇಡಿಕೊಳ್ತಾ ಇದ್ದೇನೆ. ಈಗ ಸೇವೆ ರೂಪದಲ್ಲಿ ಬ್ರಹ್ಮಕಲಶ ಸಂದರ್ಭದಲ್ಲಿ ಕಲಶ ಪೂಜೆ ಅಂತೇಳಿ ಇಟ್ಟುಕೊಂಡಿದ್ದೇವೆ. ತಾಮ್ರದ ಕಲಶಕ್ಕೆ ಐನೂರು ರೂಪಾಯಿ ನಿಗದಿಪಡಿಸಿದ್ದೇವೆ. ನಮಗೆ ಬೇಕಾಗಿರುವುದು ಈಗ ಪ್ರಚಾರ ಮತ್ತು ಮಾಧ್ಯಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿರುವಂಥವರು ಆದಷ್ಟು ನಮ್ಮ ಎಲ್ಲರ ಸಹಕಾರ ಇದೆ. ಆದಷ್ಟು ನಾವು ಪ್ರಚಾರದಲ್ಲಿ ಹೆಚ್ಚು ಪ್ರಚಾರವನ್ನು ಹೆಚ್ಚು ಮಾಡಿದರೆ ನಮಗೆ ಇಲ್ಲಿ ಭಕ್ತರು ಹೆಚ್ಚು ಸೇರಿ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ಹಾಗೆ ಆದಷ್ಟು ಹೆಚ್ಚಿನ ಪ್ರಚಾರವನ್ನು ಮಾಡಿ ಅದನ್ನು ಜವಾಬ್ದಾರಿಯನ್ನು ಈಗಾಗಲೇ ಪವನ್ ರಾಜ್ ಕೊಲ್ಲೆ ಇವರಿಗೆ ಕೊಟ್ಟಿದೆ. ಪ್ರಚಾರ ಆದಷ್ಟು ಹೆಚ್ಚಾದಲ್ಲಿ ನಮಗೆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ. ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಎಲ್ಲವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಕಲಶೆ ಗ್ರಾಮ ಕಲಶ ಪೂಜೆಯದ್ದು ಐನೂರು ರೂಪಾಯಿ ನಿಗದಿಪಡಿಸಿದೆ. ಅದರ ಪುಸ್ತಕ ಈಗಾಗಲೇ ನಾವು ಇಟ್ಟಿದ್ದೇವೆ. ಬೇಕಾದವರು ಪುಸ್ತಕವನ್ನು ಕೊಂಡೋಗಿ ಹತ್ತತ್ತರದ್ದು ಪುಸ್ತಕ ಆದಷ್ಟು ಅದನ್ನು ಸೇವೆಯನ್ನು ಕೊಟ್ಟು ಆ ಸೇವೆಯಲ್ಲಿ ಹೆಚ್ಚಿನ ಜನರು ಪಾಲ್ಗೊಳ್ಳಬೇಕಾಗಿ ಕೇಳಿ. ಕ್ಷೇತ್ರದ ಗೊನೆ ಮುಹೂರ್ತ ನಡೆದು ಹದಿನೈದು ಮತ್ತು ಹದಿನಾರರಂದು ಕ್ಷೇತ್ರದ ನಡವಳಿ ಉತ್ಸವ, ವರ್ಷಂಪ್ರತಿ ನಡೆಯುವಂಥ ನಡವಳಿ ಉತ್ಸವ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ಭಕ್ತರು ಭಾಗವಹಿಸಿ ಈ ಭಗವತಿ ಮಾತೆಯ ಕೃಪೆಯ ಪಾತ್ರರಾಗಿ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ರಚಿಸಿದ್ದು ಈ ಸಮಿತಿಯ ಎಲ್ಲ ಅಧ್ಯಕ್ಷ ವರ್ಗದವರು, ಕಾರ್ಯಕಾರಿ ಕಾರ್ಯಕಾರಿ ಸಮಿತಿಯವರು ಹಾಗೂ ಊರಿನ ಬಾಂಧವರೆಲ್ಲರೂ ಇಲ್ಲಿ ಸೇರಿದ ವಿಷಯವಾಗಿರ್ತದೆ. ಈ ದಿನ ಎಲ್ಲರನ್ನೂ ಒಟ್ಟು ಸೇರಿಸಿ ಸಭೆಯನ್ನು ನಡೆಸುವುದಾಗಿ ನಿಶ್ಚಯಿಸಿದ್ದು, ಊರವರೆಲ್ಲರೂ ಹಾಗೂ ಜೀರ್ಣೋದ್ಧಾರ ಸಮಿತಿ ಹಾಗೂ ನಮ್ಮ ಕುಟುಂಬಸ್ಥರೆಲ್ಲರೂ ಬಂದು ಇಲ್ಲಿ ಸೇರಿದ್ದೀರಿ. ನಾನು ಬಂದವರಲ್ಲಿ ವಿನಂತಿ ಮಾಡಿಕೊಳ್ಳುವುದೆಂದರೆ, ಜೀರ್ಣೋದ್ಧಾರ ಸಮಿತಿ ಎಂಬುದು ಖಾಲಿ ನಮ್ಮ ಕ್ಷೇತ್ರದ ವತಿಯಿಂದ ಮಾಡುವಂಥದ್ದಲ್ಲ. ಆ್ಯಕ್ಚುಲಿ ಊರವರ ಮತ್ತು ತಮ್ಮೆಲ್ಲರ ಸಹಕಾರದಿಂದ ನಾವು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿದ್ದೇವೆ. ಈ ಜೀರ್ಣೋದ್ಧಾರ ಸಮಿತಿಯು ಎಷ್ಟು ಕಷ್ಟಪಟ್ಟು ಕಾರ್ಯನಿರ್ವಹಿಸ್ತದೆಯೋ ಅಷ್ಟೇ ರೀತಿ ಅದೇ ರೀತಿಯಲ್ಲಿ ನಮ್ಮ ಜೀರ್ಣೋದ್ಧಾರ ಕಾರ್ಯವು ಬಹಳ ವಿಜೃಂಭಣೆಯಿಂದ ನಡೀತದೆ. ಆದ್ದರಿಂದ ನಾನು ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಜೀರ್ಣೋದ್ಧಾರ ಸಮಿತಿಯವರು ಆದಷ್ಟು ಪ್ರಯತ್ನಪಟ್ಟು ಈಗ ಅಶೋಕ್ ಉಚ್ಚಿಲವರು ಹೇಳಿದಂತೆ ಎಲ್ಲ ಕಾರ್ಯಗಳಲ್ಲಿ ಭಾಗವಹಿಸಿ ಈ ಕಾರ್ಯವನ್ನು ಅಂದಗಾಣಿಸಬೇಕಾಗಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮಾಡೂರು ಶ್ರೀ ಪಾಡಾಂಗರ ಭಗವತಿ ಕ್ಷೇತ್ರದ ತಾಯಿ ಭಗವತಿಗೆ ಸಾಷ್ಟಾಂಗ ವಂದಿಸುತ್ತಾ, ಕ್ಷೇತ್ರದ ಪ್ರಧಾನ ಅರ್ಚಕ ಆಚಾರ ಭಟ್ಟರು ಆದ ಕಾರ್ನವರವರೇ, ಹಾಗೆ ಕ್ಷೇತ್ರದ ಆಡಳಿತ ನಿರ್ದೇಶಕರಾದ ಜಯಣ್ಣನವರು, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಉಮೇಶಣ್ಣನವರೇ, ಹಾಗೆ ನಮ್ಮ ಅಯ್ಯಪ್ಪ ಮಾಲಧಾರಿಯಾದ ಗುರುಸ್ವಾಮಿ ಅವರೇ, ಹಾಗೆ ನಮ್ಮ ಭಾರತೀಯ ತೀಯ ಸಮಾಜದ ಅಧ್ಯಕ್ಷರಾದ ಜಯಂತ್ ಕೊಂಡ್ರನ್ರವರೇ, ಹಾಗೆ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಉಚ್ಚಲ್ರವರೇ, ಹಾಗೆ ಎಲ್ಲ ನಮ್ಮ ಕುಟುಂಬದ ಹಿರಿಯರೇ, ಹಾಗೂ ನಮ್ಮ ಇಲ್ಲಿಯ ತುಳುನಾಡ ವೇದಿಕೆಯ ತುಳುನಾಡ ಕ್ಲಬ್ಬಿನ ಸದಸ್ಯರೇ, ಅಧ್ಯಕ್ಷರೇ, ಹಾಗೂ ನಮ್ಮ ಇಲ್ಲಿ ಊರಿನ ಎಲ್ಲ ಮಹನೀಯರೇ, ಇವತ್ತು ನಮ್ಮ ಮಾಡೂರು ಈ ಭಾಗಕ್ಕೆ ನಮ್ಮ ಇಲ್ಲಿಯ ಕುಟುಂಬದ ಪ್ರಧಾನ ಕ್ಷೇತ್ರವಾದ ಭಗವತಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ನಾಡ್ದು ಐದರಿಂದ ಹತ್ತರವರೆಗೆ ವಿವಿಧ ಕಾರ್ಯಕ್ರಮ ಇದೆ. ಅದರೊಟ್ಟಿಗೆ ಜೀರ್ಣೋದ್ಧಾರ ಕೆಲಸ ಆಗುತ್ತಾ ಇದೆ. ನಿಜವಾಗಿಯೂ ಮಾಡೂರು ಭಗವತಿ ಕ್ಷೇತ್ರ ಒಂದು ಕುಟುಂಬಕ್ಕೆ ಸೀಮಿತವಾಗಿದ್ದರೂ ಈ ಭಾಗದ ಜನರಿಗೆ ನಿಜವಾಗಿ ಒಂದು ತಾಯಿ ಭಗವತಿಯ ಕ್ಷೇತ್ರ ಅಂತಲೇ ಎಲ್ಲರೂ ಅದನ್ನು ಭಕ್ತಿಯಿಂದ ನೋಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬ್ರಹ್ಮಕಲಶೋತ್ಸವಕ್ಕೆ ನಮ್ಮ ಊರ ಇಲ್ಲಿನ ಜನರ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ಮಾಡಬೇಕಂತ ನಮ್ಮ ಒಂದು ಆಶಯ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ. ಹಾಗೆಯೇ ಜೀರ್ಣೋದ್ಧಾರ ಕಾರ್ಯ ಕೂಡ ಏನಿದ್ದರೂ ಜೀರ್ಣೋದ್ಧಾರ ಸಮಿತಿಯನ್ನು ಅಭಿನಂದಿಸಲೇಬೇಕು. ಯಾಕಂತ ಹೇಳಿದರೆ ಕುಟುಂಬದಲ್ಲಿ ಇಷ್ಟು ದೊಡ್ಡ ಒಂದು ದೇವಸ್ಥಾನ ಕುಟುಂಬದ್ದು ಯಾವುದೂ ಇಲ್ಲ. ಆ ರೀತಿಯಲ್ಲಿ ನಾನು ಜೀರ್ಣೋದ್ಧಾರ ಸಮಿತಿಯನ್ನು ಈ ಕಾರ್ಯಕ್ಕೆ ಅಭಿನಂದಿಸ್ತಾ ಇದ್ದೇನೆ. ಹಾಗೆಯೇ ವಿವಿಧ ಸ ಧಾರ್ಮಿಕ ಸಭೆ ಎಲ್ಲ ಇದೆ. ನಾನು ಕುಟುಂಬದವರಿಗೆ ಹೇಳುವುದಿಷ್ಟೇ, ಒಂದು ನೀವು ಬಹಳ ಬಹುಸಂಖ್ಯೆಯಲ್ಲಿ ಬಂದು ನಾಳೆ ಬಂದವರಿಗೆ ನೀವು ನಿಮ್ಮ ದೇವಸ್ಥಾನ ಹೇಗೆ ವಿಜೃಂಭಣೆಯಿಂದ ಕಾಣ್ತಾ ಇದೆ ಹಾಗೆ ನಿಮ್ಮ ಸಂಖ್ಯೆ ಕೂಡ ಅಲ್ಲಿ ನಾಡ್ದು ಇರಬೇಕು. ಎಲ್ಲ ಒಬ್ಬರಿಗೊಬ್ಬರಿಗೆ ತಿಳಿಸಿ, ಯಾಕಂತ ಹೇಳಿದರೆ ಸಂಖ್ಯೆ ಕಮ್ಮಿ ಆದರೆ ನಾವು ಏನು ಮಾಡಿದರೂ ಅದರ ಒಂದು ಏಳಿಗೆ ಒಂದು ಒಂದು ಪ್ರಚಾರಕ್ಕೆ ಬರುವುದಿಲ್ಲ. ನಾವು ಇಲ್ಲಿ ಬಾಕಿ ಎಲ್ಲ ನಾವು ಮಾಡಿದ್ದೇವೆ. ಆಗ ಕುಟುಂಬದವರು ಎಲ್ಲ ನಾಡ್ದು ಬಂದವರ ಅತಿಥಿಗಳಿಗೆ ಒಂದು ನಿಮ್ಮ ಒಂದು ಒಗ್ಗಟ್ಟನ್ನು ತೋರಿಸಿಕೊಂಡು ಊರವರಿಗೂ ಒಂದು ಖುಷಿ ಆಗ್ತದೆ, ಕುಟುಂಬದವರೆಲ್ಲ ಇದ್ದಾರೆ, ನಾವು ಅವರೊಟ್ಟಿಗೆ ಸೇರುವ ಅಂತ. ಹಾಗೆ ಎಲ್ಲರೂ ಒಂದು ಒಮ್ಮತದಿಂದ ಸಮಿತಿ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೇನೆ, ಎಲ್ಲರಲ್ಲಿ ಕಳಕಳಿ ಅಂತ ಎಲ್ಲರೂ ಇವತ್ತು ಬಂದವರು ಎಲ್ಲರಿಗೂ ತಿಳಿಸಿ, ಐದು ತಾರೀಕಿಂದ ಮೊದಲೇ ಒಂದು ವಾರ ಮೊದಲೇ ನೀವು ಕುಟುಂಬ ಸದಸ್ಯರು ಕಮ್ಮಿ ಅಂದ್ರೆ ಒಂದು ಐನೂರು ಜನ ಇಲ್ಲಿ ಬರುತ್ತಾ ಹೋಗುತ್ತಾ ಇಲ್ಲಿ ಕೆಲಸ ಕಾರ್ಯಕ್ಕೆ ಭಾಗಿಯಾಗಬೇಕಂತ ಹೇಳಿ ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಾಡೂರು ಪಾಡಾಂಗರ ಭಗವತಿ ಕ್ಷೇತ್ರದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಈ ಸಮಾರಂಭದಲ್ಲಿ ಬ್ರಹ್ಮಕಲಶೋತ್ಸವ ಸಂಸ್ಥೆ ಅಧ್ಯಕ್ಷರಾದ ಸುರೇಶ್ ಭಟ್ನಗರ್ ಅವರಿಗೆ ಆಗಮಿಸಿ ಇದು ಮಾಡಿದ ಸುರೇಶ್ ಭಟ್ನಗರ್ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಕ್ಷೇತ್ರದ ಆಡಳಿತ ಮುಕ್ತೇಸರಾದ ಜಯಪ್ರಕಾಶ್ ಅವರಿಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಉಮೇಶ್ ರವರು ಅವರಿಗೆ ಸಹ ಧನ್ಯವಾದ ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ನಮ್ಮ ಕ್ಷೇತ್ರದ ಕಾರ್ನವರಾದ ಕಾರ್ನವರವರು ಅವರಿಗೆ ಸಹ ಧನ್ಯವಾದ ಸಮರ್ಪಣೆ ಮಾಡುತ್ತಿದ್ದೇನೆ. ಹಾಗೆ ನಮ್ಮ ಗುರುಸ್ವಾಮಿಗಳಾದ ಅವರಿಗೆ ಸಹ ಧನ್ಯವಾದ. ಹಾಗೆ ಉಳ್ಳಾಲ ಭಾರತೀಯ ಸಮಾಜ ಉಳ್ಳಾಲ ವಲಯ ಸಮಿತಿಯ ಅಧ್ಯಕ್ಷರಾದ ಜಯಂತ್ ಕೊಂಡನವರು ಅವರಿಗೆ ಸಹ ಧನ್ಯವಾದ ಸಮರ್ಪಿಸುತ್ತಿದ್ದೇನೆ. ಹಾಗೆ ಎಲ್ಲರೂ ಒಂದು ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ನಡೆದಿದ್ದಂಥ ಎಲ್ಲ ಕುಟುಂಬಸ್ಥರು ಹಾಗೂ ಹತ್ತು ಊರ ಸಮಸ್ತರು ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ.